ಜೈ ಶ್ರೀರಾಮ್. ವಾಲ್ಮೀಕಿ ರಾಮಾಯಣದ ಬಗ್ಗೆ ಎಲ್ಲರೂ ಕೇಳೇ ಇರ್ತೀರಾ, ಆದ್ರೆ ಏಕಶ್ಲೋಕಿ ರಾಮಾಯಣದ ಬಗ್ಗೆ ನೀವು ಕೇಳಿದೀರಾ? ಏಕಶ್ಲೋಕಿ ರಾಮಾಯಣ ಅಂದ್ರೆ ರಾಮಾಯಣ ಒಂದು ಶ್ಲೋಕದಲ್ಲಿ ಅಂತ. ವಾಲ್ಮೀಕಿ ರಾಮಾಯಣವು 24,000 ಶ್ಲೋಕಗಳನ್ನ ಹೊಂದಿದೆ. ಅದನ್ನ ಪಠಿಸೋದ್ರಿಂದ ಅಪಾರ ಸಂತೋಷ ಮತ್ತು ಸಮೃದ್ಧಿ ದೊರೆಯುತ್ತೆ ಅಂತ ಹೇಳ್ತಾರೆ. ಆದ್ರೆ ಏಕಶ್ಲೋಕಿ ರಾಮಾಯಣವನ್ನ ಪಠಿಸೋದ್ರಿಂದ ಕೂಡ ಅಷ್ಟೇ ಸಂತೋಷ ಸಮೃದ್ಧಿ ದೊರೆಯುತ್ತೆ ಅಂತ ಕೂಡ ಹೇಳ್ತಾರೆ. ಈಗ ಆ ಏಕಶ್ಲೋಕಿ ರಾಮಾಯಣವನ್ನ ಕೇಳೋಣ ಬನ್ನಿ.
ಆದೌ ರಾಮ ತಪೋವನಾದಿಗಮನಂ ಹತ್ವಾ ಮೃಗಂ ಕಾಂಚನಂ ವೈದೇಹೀಹರಣಂ ಜಟಾಯುಮರಣಂ ಸುಗ್ರೀವ ಸಂಭಾಷಣಂ ವಾಲೀನಿಗ್ರಹಣಂ ಸಮುದ್ರತರಣಂ ಲಂಕಾಪುರೀದಾಹನಂ ಪಶ್ಚಾದ್ರಾವಣಕುಂಭಕರ್ಣಹನನಂ ಏತದ್ಧಿ ರಾಮಾಯಣಂ.
ಏಕಶ್ಲೋಕಿ ರಾಮಾಯಣದ ಅರ್ಥ ಹೀಗಿದೆ. ಒಮ್ಮೆ ರಾಮ ಕಾಡಿಗೆ ಹೋದನು. ಅಲ್ಲಿ ಅವನು ಚಿನ್ನದ ಜಿಂಕೆಯನ್ನು ಬೆನ್ನಟ್ಟಿ ಅದನ್ನು ಕೊಂದನು. ಈ ಮಧ್ಯೆ ಅವನ ಹೆಂಡತಿ ಸೀತೆಯನ್ನು ರಾಕ್ಷಸ ರಾವಣನಿಂದ ಅಪಹರಿಸಲ್ಪಡಲಾಯಿತು. ಸೀತೆಯನ್ನು ಉಳಿಸಲು ಪ್ರಯತ್ನಿಸುವಾಗ ಪಕ್ಷಿ ಜಟಾಯುವು ತನ್ನ ಪ್ರಾಣವನ್ನು ಕಳೆದುಕೊಂಡಿತು. ರಾಮನು ಸುಗ್ರೀವನೊಡನೆ ಮಾತನಾಡಿದನು ಮತ್ತು ಅವನ ಅನ್ಯಾಯದ ಸಹೋದರ ಬಲಿಯನ್ನು ಕೊಂದನು. ನಂತರ ಸಾಗರವನ್ನು ದಾಟಿದನು. ಲಂಕೆಯನ್ನು ಸುಟ್ಟು ಹಾಕಿ ಯುದ್ಧದಲ್ಲಿ ರಾವಣ ಮತ್ತು ಅವನ ಸಹೋದರ ಕುಂಭಕರ್ಣನನ್ನು ಕೊಂದನು. ಇದು ರಾಮಾಯಣದ ಕತೆ. ನಾವೆಲ್ಲ ತಿಳ್ಕೊಳ್ಳೇಬೇಕಾಗಿರೋ ವಿಷಯ ತಾನೇ.